ಎಲ್ಲರಿಗೂ ನಮಸ್ಕಾರ. ದಿಗ್ಬಂಧನ ಎಪಿಸೋಡ್ ಎರಡು, ಗೊಂದಲದ ಗೂಡು. ಹಾಸ್ಟೆಲ್ ರೂಮ್ನಲ್ಲಿ ನೀರವ್ ನಿದ್ದೆಯಿಂದ ಎಚ್ಚರಗೊಳ್ಳುವುದು. ನೀರವ್ ಬೆಡ್ ಮೇಲೆ ಮಲಗಿ ಒದ್ದಾಡುತ್ತಿದ್ದಾನೆ. ಅವನಿಗೆ ರಾತ್ರಿ ನಡೆದ ಘಟನೆಗಳು ಮರುಕಳಿಸುತ್ತಿವೆ. ಜೋರು ಗಾಳಿಯ ಸದ್ದು, ತಾನು ಕೂಗಿದರೂ ಕೇಳದಂತೆ ನೀರು ಹೊಳೆಯುವ ಸದ್ದು ಅವನ ಕಿವಿಗಳಲ್ಲಿ ಮೊಳಗುತ್ತಿದೆ. ನೀರವ್ ನಿದ್ರೆಯಲ್ಲಿ ಗಾಬರಿಯಿಂದ, ಇಲ್ಲ ಬೇಡ, ನನ್ನಿಂದಲ್ಲ. ಧಡಕ್ಕನೆ ನೀರವ್ ಎದ್ದು ಕುಳಿತುಕೊಳ್ಳುತ್ತಾನೆ. ಹಣೆಯ ಮೇಲೆ ಬೆವರು. ರೂಮಿನ ಕಿಟಕಿಯಿಂದ ಬೆಳಕು ಬೀಳುತ್ತಿದ್ದರೂ ಅವನ ಮನಸ್ಸಿನಲ್ಲಿ ಕತ್ತಲು. ಸ್ವಗತ, ನಿನ್ನೆಯಿಂದ ಇಲ್ಲಿಯವರೆಗೂ ಬರೀ ಗೊಂದಲ. ಈ ಭಯದಿಂದ ಹೊರಬರಲು ಆಗುತ್ತಿಲ್ಲ. ನಾನು ಎಲ್ಲರ ಮುಂದೆ ಸಹಜವಾಗಿ ಇರಬೇಕು, ಏನೂ ಆಗಿಲ್ಲದಂತೆ ನಟಿಸಬೇಕು. ನೀರವ್ ಸ್ನಾನ ಮಾಡಿ ಶುಭ್ರ ಬಟ್ಟೆ ಧರಿಸುತ್ತಾನೆ. ಟೇಬಲ್ ಮೇಲಿದ್ದ ಮೊಬೈಲ್ ಒದ್ದೆಯಾಗಿ ಇನ್ನೂ ಆಫ್ ಆಗಿದೆ. ಅದನ್ನು ಹಾಗೇ ಇಟ್ಟು ಹೊರಡಲು ತಯಾರಾಗುತ್ತಾನೆ. ಹಾಸ್ಟೆಲ್ ಕೆಫೆಟೇರಿಯಾದಲ್ಲಿ ರವಿಯೊಂದಿಗೆ ಮಾತುಕತೆ. ನೀರವ್ ತನ್ನ ಸ್ನೇಹಿತ ರವಿಯನ್ನು ಮೀಟ್ ಮಾಡುತ್ತಾನೆ. ರವಿಯ ಮುಖದಲ್ಲಿ ಆತಂಕ. ರವಿ ಮೆಲ್ಲಗೆ, ಲೋ ನೀರವ್, ನಿನ್ನ ಫೋನ್ ಇನ್ನೂ ಆನ್ ಆಗಿಲ್ವಾ? ನೀನು ನಿನ್ನೆ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ದೀಯಾ, ಆದ್ರೆ ಅಮ್ಮ ಫೋನ್ ಮಾಡಿದ್ಲು ಅನ್ನೋದು ಸುಳ್ಳು ಅಲ್ವಾ? ನೀನು ಯಾಕೋ ತುಂಬಾ ಗಾಬರಿಯಲ್ಲಿದ್ದೀಯಾ ನೀರವ್? ರವಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗದೆ, ಹ್ಮ್ ಹೌದು, ಸುಳ್ಳು ಹೇಳಿದೆ, ಅಮ್ಮ ಫೋನ್ ಮಾಡಿರಲಿಲ್ಲ. ರವಿ, ಎಲ್ಲಿ ಹೋಗಿದ್ದೆ ಅಂತ ಹೇಳೋಕೆ ಆಗಲ್ವಾ? ನಿನ್ನ ಬಗ್ಗೆ ನನಗೆ ಭಯ ಆಗ್ತಿದೆ. ಭರತ್ ಮಿಸ್ ಆಗಿದ್ದಾನೆ, ಅವನ ಕೇಸ್ ಸೀರಿಯಸ್ ಆಗಿದೆ. ಸುಧಾಳಪ್ಪನ ಮನೆಯಲ್ಲಿ ಪೊಲೀಸರು ವಿಚಾರಣೆ ಶುರು ಮಾಡಿದ್ದಾರೆ ಅಂತ ಕ್ಯಾಂಟೀನ್ನಲ್ಲಿ ಮಾತಾಡ್ತಿದ್ದಾರೆ. ನೀರವ್ ಗಾಬರಿ ಮತ್ತು ಕೋಪದಿಂದ, ಸಾಕು ರವಿ, ಸುಮ್ನಿರು, ನೀನು ಕ್ಲಾಸ್ಗೆ ಹೋಗು, ನಾನು ಆಮೇಲೆ ಬರ್ತೀನಿ. ನೀರವ್ ಅರ್ಧಕ್ಕೆ ತಿನ್ನುವುದನ್ನು ಬಿಟ್ಟು ಹೊರಗೆ ನಡೆಯುತ್ತಾನೆ. ಕಾಲೇಜು ಕ್ಯಾಂಪಸ್ನಲ್ಲಿ ನಟನ ಭೇಟಿ ಮತ್ತು ಪೊಲೀಸ್ ಎಂಟ್ರಿ. ನೀರವ್ ಕಾಲೇಜಿನ ಆವರಣದಲ್ಲಿ ಯಾರೂ ಇಲ್ಲದ ಕಡೆಗೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಅಲ್ಲಿಗೆ ನಟ ಬರುತ್ತಾನೆ. ನಟ, ನೀರವ್, ನಿನ್ನನ್ನೇ ಹುಡುಕ್ತಿದ್ದೆ, ಪೊಲೀಸರು ಕಾಲೇಜಿಗೆ ಬಂದಿದ್ದಾರೆ. ನೀರವ್ ಎದ್ದು, ಏನು, ಯಾಕೆ? ನಟ, ಭರತ್ ಬಗ್ಗೆ ಏನಾದರೂ ಸುಳಿವು ಸಿಗಬಹುದಾ ಅಂತ ಎಲ್ಲರನ್ನ ವಿಚಾರಣೆ ಮಾಡ್ತಿದ್ದಾರೆ. ಪ್ರಿನ್ಸಿಪಾಲ್ ರೂಮಿಗೆ ಹೋದ್ರೂ ನೀನು ಹೋಗಿ ಅವರ ಕಣ್ಣಿಗೆ ಬೀಳಬೇಡ. ನೀರವ್ ತಲೆಯಲ್ಲಿ ಕೈ ಹೊತ್ತು, ಛೇ, ನನಗೆ ಇನ್ನು ಮುಂದೆ ಎಲ್ಲಿಯೂ ನೆಮ್ಮದಿ ಇಲ್ಲ ಅಂತಾಯಿತು. ನಾನು ನಟನಿಗಿಂತ ಮುಂಚೆ ಸುಧಾಳನ್ನು ನೋಡಬೇಕು, ಅವಳಿಂದ ಏನಾದರೂ ಮಾಹಿತಿ ಸಿಗಬಹುದು. ನಟ, ನೀನು ಹುಷಾರು, ಪೊಲೀಸರು ನಮ್ಮನ್ನು ಕೂಡ ವಿಚಾರಣೆ ಮಾಡಬಹುದು. ನಿನ್ನೆ ವಿಷಯ ಬಾಯಿ ಬಿಡಬೇಡ, ನೀನು ನನ್ನನ್ನು ನೋಡಿದ್ದನ್ನು ಹೇಳಬೇಡ. ನೀರವ್ ಅಲ್ಲಿಂದ ವೇಗವಾಗಿ ಸುಧಾಳ ಮನೆ ಕಡೆ ಹೊರಡುತ್ತಾನೆ. ನಟ ಹೆದರಿ ಅತ್ತಿತ್ತ ನೋಡುತ್ತಾ ನಿಲ್ಲುತ್ತಾನೆ. ಸುಧಾಳ ಮನೆ ಬಳಿ ಪೊಲೀಸ್ ಉಪಸ್ಥಿತಿ ಮತ್ತು ನಿರ್ಣಾಯಕ ಮಾಹಿತಿ. ನೀರವ್ ಸುಧಾಳ ಮನೆ ಮುಂದೆ ಬರುತ್ತಾನೆ. ಗೇಟ್ ಬಳಿ ಕೆಲವು ಪೊಲೀಸ್ ಜೀಪ್ಗಳು ನಿಂತಿವೆ. ಸಿವಿಲ್ ಡ್ರೆಸ್ನಲ್ಲಿ ಪೊಲೀಸರು ಮನೆಯೊಳಗೆ ಹೋಗಿ ಬರುತ್ತಿರುವುದು ಕಾಣುತ್ತದೆ. ನೀರವ್ ದಿಗ್ಭ್ರಮೆಗೊಂಡು ಹಿಂದೆ ಸರಿಯುತ್ತಾನೆ. ನೀರವ್ ನಿಧಾನವಾಗಿ ಅಲ್ಲಿಂದ ವಾಪಸ್ ಹೊರಡಲು ಶುರು ಮಾಡುತ್ತಾನೆ. ಆಗ ಅವನ ಪಕ್ಕದಲ್ಲೇ ನಿಂತಿದ್ದ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇನ್ನೊಬ್ಬನಿಗೆ ಮೆಲ್ಲಗೆ ಮಾತನಾಡುತ್ತಿರುವುದು ನೀರವ್ ಕಿವಿಗೆ ಬೀಳುತ್ತದೆ. ಪೊಲೀಸ್: ರಾಜೀವಪ್ಪನ ಮಗಳು ಸುಧಾಳನ್ನು ನಾಳೆ ಸ್ಟೇಷನ್ಗೆ ಕರೆಸಿ ವಿಚಾರಣೆ ಮಾಡಬೇಕು ಅಂತೆ. ಮೊದಲು ಅವಳ ಕಡೆಯಿಂದಲೇ ಶುರು ಮಾಡಬೇಕು. ನೀರವ್ ಕಣ್ಣುಗಳು ದೊಡ್ಡದಾಗುತ್ತದೆ. ಸುಧಾಳನ್ನು ಸ್ಟೇಷನ್ಗೆ ಕರೆಯುತ್ತಾರೆಯಾ? ಇನ್ನು ಸುಧಾಳು ಈ ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡರೆ ನಾವಿಬ್ಬರೂ? ನೀರವ್ಗೆ ತನ್ನ ಪರಿಸ್ಥಿತಿ ಮತ್ತಷ್ಟು ಬಿಗಸಾಗಿದೆ ಎಂದು ತಿಳಿಯುತ್ತದೆ. ಅವನು ಹತಾಶನಾಗಿ ಕಣ್ಣುಗಳಲ್ಲಿ ಭಯ ಮತ್ತು ಆತಂಕದಿಂದ ನಡುಗುತ್ತಾ ಹಾಸ್ಟೆಲ್ ಕಡೆ ಓಡುತ್ತಾನೆ. ಈ ಕತೆ ಮುಂದುವರಿಯುವುದು.